ಹಾಗೂ ಈ ಒಂದು ಶಿಬಿರ ಇಷ್ಟು ಅಚ್ಚುಕಟ್ಟಾಗಿ ರೂಪುಗೊಳ್ಳಬೇಕು, ನೆರವೇರಬೇಕು ಅಂತ ಅಂತ ಹೇಳೋದಕ್ಕೆ ಕಾರಣೀಭೂತರಾಗಿರುವಂತಹ ಒಂದು ಪ್ರಬುದ್ಧವಾದಂತಹ ಒಂದು ಚೇತನ ಅಂದ್ರೆ ಆರ್ ವಿ ಎಸ್ ಸುಂದರಂ ಅವರು. ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರ್ಯವತು ಆನೋ ದಿವೋ ಬೃಹತಃ ಪರ್ವತಾದ ಸರಸ್ವತಿ ಯಜತಾ ಗಂತು ಯಜ್ಞಂ ಹವಂ ದೇವಿ ಜುಜುಷಾಣಾ ಘೃತಾಚೀ ಶಗ್ಮಾನೋ ವಾಚಮುಷತಿ ಶೃಣೋತು ಪಾವಕಾನಃ ಸರಸ್ವತಿ ವಾಜೇಭಿರ್ವಾಜಿನೀವತಿ ಯಜ್ಞಂ ವಷ್ಟು ದಿಯಾ ವಸುಃ ಚೋದಯಿತ್ರಿ ಸೋನೃತಾನಾಂ ಚೇತಂತೆ ಸುಮತೀನಾಂ ಯಜ್ಞಂ ದಧೆ ಸರಸ್ವತಿ ಮಹೋ ಅರ್ಣಃ ಸರಸ್ವತಿ ಪ್ರಚೇತಯತಿ ಕೇತುನಾ ಧಿಯೋ ವಿಶ್ವಾವಿರಾಜತಿ. ಅಂಬಿತಮೇ ನದೀತಮೇ ದೇವಿತಮೇ ಸರಸ್ವತಿ ಅಪ್ರಶಸ್ತಾ ಇವ ಸ್ಮಸಿ ಪ್ರಶಸ್ತಿಮಂಭನಸ್ಕೃತಿ ತ್ವೇ ವಿಶ್ವಾ ಸರಸ್ವತಿ ಶಿತಾಯೋಂಷಿ ದೇವ್ಯಾಂ ಶುನಹೋತ್ರೇಷು ಮತ್ಸ್ವಪ್ರಜಾಂ ದೇವಿ ದಿದಿಢಿನಃ ಇಮಾ ಬ್ರಹ್ಮ ಸರಸ್ವತಿ ಜುಷಸ್ವ ವಾಜಿನೀವತಿ ಯಾ ತೇ ಮನ್ಮಕೃತ್ಸಮದಾರುತಾವರಿ ಪ್ರಿಯಾ ದೇವೇಷು ಜುಹ್ವತಿ ವಾಗ್ದೇವ್ಯೈ ನಮಃ.
ಧನ್ಯವಾದಗಳು ಅಪ್ರಮೇಯಾಗೆ. ಸರಸ್ವತಿ ಸ್ತುತಿಯೊಂದಿಗೆ ಆರಂಭಗೊಂಡಂತಹ ಈ ಶಿಬಿರ ಸರಸ್ವತಿ ಸ್ತುತಿಯೊಂದಿಗೇನೆ ಸಮಾರೋಪಕ್ಕೆ ಬಂದು ನಿಂತಿದೆ. ಧನ್ಯವಾದಗಳು ಮತ್ತೊಮ್ಮೆ. ಈ ಒಂದು ಸಮಾರೋಪ ಸಮಾರಂಭಕ್ಕೆ ಆಗಮಿಸಿರುವ ತಮ್ಮೆಲ್ಲರನ್ನ ಸ್ವಾಗತಿಸಬೇಕು ಅಂತ ಹೇಳಿ R V S Sundaram sir ಅವರಲ್ಲಿ ಕೇಳ್ಕೊಳ್ತೇನೆ.
ಇದು ಬೀಳ್ಕೊಡುಗೆ ಅಲ್ಲ, ಸ್ವಾಗತ. ಒಂದು ರೀತಿಯಲ್ಲಿ ಬೀಳ್ಕೊಡುಗೆ ಸಮಾರಂಭ ಆದರೂ ಕೂಡ ನಾವು ಬಿಡೋಕ್ಕೆ ಮನಸ್ಸು ಬರ್ತಾ ಇಲ್ಲ. ಈ ಒಂದು ಸಮಾರೋಪ ಸಮಾರಂಭಕ್ಕೆ ಆಗಮಿಸಿ ನಮಗೆ ಸಂತೋಷವನ್ನು ಉಂಟು ಮಾಡಿದಂಥವರಲ್ಲಿ ಡಾಕ್ಟರ್ ಡಿ ಕೆ ರಾಜೇಂದ್ರ ಅವರು. ಅವರು ನಮ್ಮ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ನನ್ನ ಜೊತೆ ಮೂವತ್ತೈದು ವರ್ಷಗಳ ಕಾಲ ಅವರು ಕೂಡ ನಮ್ಮ ಸಹಾಧ್ಯ ಸಹೋದ್ಯೋಗಿ ಸಹಾಧ್ಯಾಯಿ ಆಗಿದ್ದರು.
ಅವರು ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿ ನಿವೃತ್ತಿ ಹೊಂದಿದ್ದರು. ತುಂಬ ಸೌಜನ್ಯದ ಮೂರ್ತಿ ಅವರು. ಮುಖ್ಯವಾಗಿ ಜಾನಪದದಲ್ಲಿ ಅವರದು ದಕ್ಷಿಣ ಕರ್ನಾಟಕದ ಜನಪದ ರಂಗಭೂಮಿಯ ಬಗ್ಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರು ಪಿ ಹೆಚ್ ಡಿ ಪದವಿಯನ್ನು ಪಡೆದರು. ಆವಾಗಿಂದ ಇವತ್ತಿನವರೆಗೂ ನಮ್ಮ ಇಬ್ಬರ ಒಂದು ಆತ್ಮೀಯತೆ ಹಾಗೆ ಮುಂದುವರೆದು ಬಂದಿದೆ. ಇವತ್ತು ಸಮಾರೋಪ ಭಾಷಣ ಮಾಡೋದಕ್ಕೆ ಅವರು ಇಲ್ಲಿಗೆ ಬಂದಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು. ಇವತ್ತು ಮುಖ್ಯ ಅತಿಥಿಗಳಾಗಿ ಬಂದಂಥವರು ಓ ಎಲ್ ನಾಗಭೂಷಣ ಸ್ವಾಮಿ ಅವರು. ಅವರನ್ನು ಗೊತ್ತಿಲ್ಲದವರು ನಮ್ಮ ಕನ್ನಡ ಓದುವವರು ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಹಳ ವರ್ಷಗಳ ಹಿಂದೆಯೇ ವಿಮರ್ಶೆಯ ಪರಿಭಾಷೆ ಅವರದು ಕೊಂಡುಕೊಂಡಿದ್ದೆ. ಅದನ್ನು ಯಾರೋ ಕದ್ದು ಬಿಟ್ಟರು. ಅಂದರೆ ಯಾಕೆ ಅಂದರೆ ಅದರ ಮೌಲ್ಯ ಅಂಥದ್ದು. ಅದು ಯಾರೋ ತಗೊಂಡ್ರು ಓದ್ತೀನಿ ಅಂತ ಮತ್ತೆ ನನಗೆ ಕೊಟ್ಟಿಲ್ಲ. ಹೀಗಾಗಿ ಅವರು ಈಗ ಅಂಥ ಒಂದು ಮೌಲ್ಯಭರಿತವಾದಂಥ ಒಂದು ಕೃತಿಗಳನ್ನು ನೀಡಿದಂಥವರು. ಅವರು ಕಾಲೇಜುಗಳಲ್ಲಿ ಅಲ್ಲಿ ಆದಮೇಲೆ ಕೂ ನಮ್ಮ ಕನ್ನಡ ವಿಶ್ವವಿದ್ಯಾಲಯದಲ್ಲೂ ಕೂಡ ಅನುವಾದ ವಿಭಾಗದಲ್ಲಿದ್ದು ಬಹಳ ಸೇವೆ ಮಾಡಿದ್ದಾರೆ. ಮುಖ್ಯವಾಗಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಮಾಡ್ತಾರೆ, ಆದರೆ ಕನ್ನಡದಿಂದ ಇಂಗ್ಲೀಷ್ಗೆ ಮಾಡುವಂಥದ್ದು. ಅಲ್ಲದೆ ವಚನಗಳ ಇದನ್ನು ಅದನ್ನು ಅಳವಡಿಸಿ ನಮ್ಮ ಎಲ್ಲರಿಗೂ ಕೂಡ ವಚನಗಳನ್ನು ಹೇಗೆ ವರ್ಗೀಕರಣ ಮಾಡಿಕೊಂಡು ಅದರ ಅದನ್ನು ಹುಡುಕಿ ಎಲ್ಲಿ ಅದರ ಕವಿಗಳು, ಅದರ ಹೇಗೆ ಅದರ ಪದಗಳು, ಅರ್ಥಗಳು ಇವೆಲ್ಲ ಆಗುವ ಹಾಗೆ ಒಂದು ಜಾಲತಾಣವನ್ನು ಕೂಡ ಅವರು ತಯಾರು ಮಾಡಿದ್ದಾರೆ. ಅಂಥ ಒಬ್ಬ ಈ ಖ್ಯಾತ ವಿಮರ್ಶಕರು ಇವತ್ತು ನಮಗೆ ಈ ಮುಖ್ಯ ಅತಿಥಿಗಳಾಗಿ ಬಂದು ನಮ್ಮ ಎಲ್ಲ ಶಿಬಿರಾರ್ಥಿಗಳಿಗೂ ಪ್ರಮಾಣ ಪತ್ರಗಳನ್ನು ಕೂಡ ವಿತರಣೆ ಮಾಡಲಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಈಗ ಇನ್ನೊಬ್ಬರು ಮುಖ್ಯ ಅತಿಥಿಗಳು, ನ್ಯಾಯವಾಗಿ ಅವರು ಆಶಯ ಭಾಷಣ ಮಾಡಬೇಕಾಗಿತ್ತು ನಮ್ಮ ಪ್ರಾರಂಭ ಸಮಾವೇಶದಲ್ಲಿ. ಆವಾಗ ಅವರು ರಾಯಚೂರಿನಲ್ಲಿದ್ದರು, ಅಲ್ಲಿ ಬರೋಕ್ಕೆ ಆಗಲಿಲ್ಲ. ಈಗ ಯಾಕೆ ಅಂದರೆ ಇದನ್ನು ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಯಾವ ಥರ ಕೆಲಸ ಮಾಡ್ತಾ ಇದೆ ಅಂತ ಹೇಳೋಕ್ಕೆ. ಯಾಕಂದರೆ ಬಿಳಿಮಲೆಯವರು ನನಗೆ ತುಂಬ ಆತ್ಮೀಯರು, ಅವರೇ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂದರೆ ಕನ್ನಡದ ಕೆಲಸಕ್ಕಾಗಿ ಅವರು ಅಲ್ಲಲ್ಲಿ ತಿರುಗಾಡ್ತಾ ಇದ್ದಾರೆ. ಅಂದರೆ ಒಂದು ಸಮಾವೇಶ ಅಂತಲ್ಲ, ಪ್ರತಿ ಜಿಲ್ಲೆಯಲ್ಲೂ ಕನ್ನಡದ ಒಂದು ಅದರ ಅಭಿವೃದ್ಧಿಯ ಬಗ್ಗೆ ತುಂಬ ಒಂದು ಆಸಕ್ತಿ ಇಟ್ಟುಕೊಂಡು ಪ್ರತಿ ಜಿಲ್ಲೆಗೂ ಹೋಗಬೇಕು ಅನ್ನುವಂಥದ್ದನ್ನೆಲ್ಲ ಅವರು ಇಟ್ಕೊಂಡಿದ್ದಾರೆ. ಅವರಿಗೆ ಬಹಳ ಒಳ್ಳೆಯ ಕಾರ್ಯದರ್ಶಿಗಳು ಕೂಡ ಸಿಕ್ಕಿದ್ದಾರೆ. ಈಗ ಕಾರ್ಯದರ್ಶಿ ಅಂದರೆ ನಿಜವಾಗಿಯೂ ಕಾರ್ಯದರ್ಶಿಗಳು. ಯಾಕಂದರೆ ನಿನ್ನೆ ಮೊನ್ನೆ ಅವರು ಸಹ ಇದರಲ್ಲಿ ರಾಯಚೂರಿನಲ್ಲಿದ್ದರು, ನಿನ್ನೆ ಬೆಳಗ್ಗೆ ಬಂದರು, ಪಾಪ ನಿನ್ನೆನೇ ಬರ್ತೀನಿ ಅಂದರು. ಆಮೇಲೆ ತುಂಬ ಆಯಾಸ ಆಗಿರುತ್ತೆ, ಆದರೂ ಕೂಡ ಖಂಡಿತ ನಾನು ಅವ್ರು ನಾನು ಫೋ ಮೊದಲು ಹೇಳಿದಾಗಲೇ ನಾವು ಖಂಡಿತ ಬರ್ತೀವಿ, ಇಂಥದ್ದೊಂದು ಕಾರ್ಯಕ್ರಮಕ್ಕೆ ನಾವು ಬರಲೇಬೇಕು ಅಂತ ಹೇಳಿ ಅವರು ಹೇಳಿದರು. ಅವರ ಮಾತಿನ ಪ್ರಕಾರ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಅವರಿಗೂ ಕೂಡ ನನ್ನ ಹೃತ್ಪೂರ್ವಕ ಸ್ವಾಗತ. ಆಮೇಲೆ ಈಗ ಇಲ್ಲಿ ಇಷ್ಟು ಚೆನ್ನಾಗಿ ನಡೀಬೇಕಾದ್ರೆ, ಈಗ ನಾವು ಈಗ ದಸರಾ ಸಂದರ್ಭದಲ್ಲಿ ಭಾಳ ಕಷ್ಟ, ಹಂಗೆ ಎಲ್ಲೂ ಸ್ಥಳ ಸಿಗೋದಿಲ್ಲ. ಆಮೇಲೆ ಯಾರಾದರೂ ಅತಿಥಿಗಳು ಬಂದಾಗ ಅವ್ರ ಕೊಠಡಿಗಳು ಸಿಗೋದಿಲ್ಲ. ಮೊದಲನೆಯವರು ಇವರು ತುಂಬ ತಾಂತ್ರಿಕರು, ಅದು ಹೇಗಾದರೂ ಮಾಡಿ ಅದನ್ನು ತಂತ್ರ ಮಾಡಿ ಅದನ್ನು ನಮಗೆ ಒದಗಿಸಿಕೊಡುವಂಥ ಶಕ್ತಿ ಇರುವಂಥವರು. ಇನ್ನು ಅಲ್ಲದೆ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಡೀನ್ ಆಗಿದ್ದು ನನಗೆ ಸುಮಾರು ಐವತ್ತು ವರ್ಷಗಳಿಂದ ಪರಿಚಯ, ಚಿಕ್ಕ ಮಕ್ ಮಗುವಾಗಿ ಇರುವುದರಿಂದ ಇವರು ಇವತ್ತು ಇವರು ಕೂಡ ತುಂಬಾ ನಮಗೆ ಸಹಾಯ ಮಾಡಿದ್ದಾರೆ. ಇಲ್ಲಿಗೆ ಇಲ್ಲಿ ನಾವು ಇವತ್ತು ಈ ಮೂರು ದಿನಗಳ ಕಾಲ ಇಷ್ಟು ಚೆನ್ನಾಗಿ ಇದನ್ನು ಮಾಡ್ತಾ ಇದ್ದೀವಂದರೆ ಒಂದು ಸಹಯೋಗ ಕಲ್ಪಿಸಿಕೊಡೋದು ಅಂದರೆ ಬಹಳ ಕಷ್ಟ ಇದು. ಅದನ್ನು ನಮಗೆ ಅವರ ಕುಲಪತಿಗಳೂ ಸೇರಿದಂತೆ ಕುಲಸಚಿವರೂ ಸೇರಿದಂತೆ ನಿಜವಾಗಿ ಅವರು ಎಷ್ಟು ನಮಗೆ ಸಹಕಾರ ನೀಡಿದ್ದಾರೆ ಅಂದರೆ ಇದು ಅದು ಆಮೇಲೆ ನಾವು ಶು ಇದನ್ನು ಪ್ರಾರಂಭ ಮಾಡಿದ ಮೇಲೆ ಅವರಿಗೆ ಇದರ ಇದು ಗೊತ್ತಾಯಿತು, ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ನಡೀತಾ ಇದೆಯಲ್ಲ ಅಂತ ಹೇಳಿ ಬಹಳ ಸಂತೋಷಪಟ್ಟರು. ಹೀಗಾಗಿ ಇದರ ಯಶಸ್ವಿಗೆ ಕಾರಣರಾದಂಥ ಒಬ್ಬರು ಎಂ ರಾಮನಾಥಂ ನಾಯ್ಡು ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಎಲ್ಲರೂ ಇದ್ದಾರೆ, ನಾವು ಇದ್ದೀವಿ, ಆದರೆ ನೀವಿಲ್ದಿದ್ದರೆ ಇದು ನಡೆಯುವುದೇ ಇಲ್ಲ. ಹೀಗಾಗಿ ನಿಜವಾಗಿಯೂ ಈ ಮೂರು ದಿನ ಕಾಲ ಯಾರೂ ಮಧ್ಯಾಹ್ನ ನಿದ್ದೆ ಮಾಡಿಲ್ಲ.
ಈಗ ನ್ಯಾ ಇದು ಬಹಳ ಮುಖ್ಯ. ಚೆನ್ನ ಅದು ಊಟ ಚೆನ್ನಾಗಿತ್ತು, ಊಟ ಚೆನ್ನಾಗಿದ್ದ ಮೇಲೆ ಖಂಡಿತ ನಿದ್ದೆ ಬರುತ್ತೆ. ಆದರೆ ನಿದ್ದೆ ಮಾಡದೆ ನೀವು ಅಷ್ಟು ಮುಖಗಳನ್ನು ಅರಳಿಸ್ಕೊಂಡು ಈ ಮೂರು ದಿನಗಳ ಕಾಲ ಇದನ್ನು ನೋಡಿದ್ದೀರಂದರೆ ನಿಜವಾಗಿಯೂ ಇದು ಯಶಸ್ಸಾಯಿತು ಅಂತ ಹೇಳಿ ನಾನು ಭಾವಿಸ್ತೇನೆ. ನಿಮ್ಮ ಎಲ್ಲರೂ ಕೂಡ ಇದಕ್ಕೆ ಭಾಗಿಗಳಾಗಿದ್ದೀರಿ, ನಿಮಗೂ ಕೂಡ ನಾನು ಸ್ವಾಗತ. ಅಲ್ಲದೆ ನಮ್ಮ ಈ ವಿಶ್ವವಿದ್ಯಾನಿಲಯದ ಅನೇಕ ಜನ ಸಿಬ್ಬಂದಿ ವರ್ಗದವರು ನಮಗೆ ಹ್ಞೂ ಈಗ ಇದೆಲ್ಲ ಈಗ ನಾವು ಇದು ಕೇವಲ ಇದು ಮಾಡಿ ಪಿ ಪಿ ಟಿ ಬೇಕು ಅಂದರು ಕೆಲವರು, ಶಾಸನಗಳ ಬಗ್ಗೆ, ಆಮೇಲೆ ಗಿಲ್ಲು ಇವರೆಲ್ಲ ಇದು ಬೇಕು ಅಂತ, ಒಬ್ಬರು ಜರ್ಮನಿಯಿಂದ ಮಾತಾಡಬೇಕು ಅಂದರು. ಇಂಥದ್ದೆಲ್ಲ ಬೇಕಾದರೆ ಅದು ಕೇವಲ ಇಲ್ಲಿ ಮಾತ್ರ ಸಾಧ್ಯ, ಬೇರೆ ಕಡೆ ಆಗಿದ್ದರೆ ಇದೆಲ್ಲ ಸಾಧ್ಯ ಆಗ್ತಿರಲಿಲ್ಲ. ಆದ್ದರಿಂದ ಇಂಥದ್ದಕ್ಕೆಲ್ಲ ನಮಗೆ ಸಹಕಾರ ನೀಡಿ ಎಲ್ಲ ನಮ್ಮ ಪಾಪ ಅವರೆಲ್ಲ ಬಂದು ನಿಂತ್ಕೊಂಡು ಎಲ್ಲ ಮಾಡಿ ವಿಡಿಯೋ ಮಾಡಿಕೊಂಡು ಹೀಗೆಲ್ಲ ಮಾಡಿದ್ದಾರೆ. ಇದು ಯೂಟ್ಯೂಬ್ನಲ್ಲೂ ಬರುತ್ತೆ, ಪ್ರಪಂಚದಲ್ಲಿ ಯಾರು ಬೇಕಾದರೂ ಈ ಮೂರು ದಿನಗಳ ಕಾರ್ಯಕ್ರಮವನ್ನು ನೋಡಬಹುದು. ಈ ತರಹ ಎಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ.
ಎಲ್ಲರನ್ನ ಸ್ವಾಗತಿಸ್ತಾ ಈ ಕಾರ್ಯಕ್ರಮದ ನಿಜವಾದ ರೂವಾರಿಗಳೂ ಆಗಿರುವಂತಹ ಆರ್ ಎಸ್ ಸುಂದರಂ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಈ ಸಮಾರೋಪ ಸಮಾರಂಭಕ್ಕೆ ಕೋರ್ತಾ ಇದ್ದೇನೆ. ಸ್ವಾಗತ ಸರ್. ಈ ಒಂದು ಸಮಾರೋಪ ಸಮಾರಂಭದ ಮುಖ್ಯ ಘಟ್ಟ ಸಮಾರೋಪ ಭಾಷಣ. ಡಾಕ್ಟರ್ ಡಿ ಕೆ ರಾಜೇಂದ್ರ ಅವರು ನಮ್ಮ ನಡುವೆ ಇರುವಂತಹ ಹಿರಿಯ ವಿದ್ವಾಂಸರು. ಈಗಾಗಲೇ ನಾವು ಅವರನ್ನು ಉದ್ಘಾಟನಾ ಸಮಾರಂಭದಲ್ಲೂ ಕೂಡ ನೋಡಿದ್ವಿ. ಉದ್ಘಾಟನಾ ಸಮಾರಂಭಕ್ಕೂ ಕೂಡ ಆಗಮಿಸಿ ಈ ಒಂದು ಒಟ್ಟಾರೆ ಶಿಬಿರದ ಒಳನೋಟವನ್ನು ತಿಳಿದು ಈ ಹೊತ್ತಿನಲ್ಲಿ ನಮಗೆ ಸಮಾರೋಪ ಭಾಷಣವನ್ನು ಅವರು ನೀಡಿ ನಡೆಸಿಕೊಡಲಿದ್ದಾರೆ. ವಿಶ್ರಾಂತ ಪ್ರಾಧ್ಯಾಪಕರು, ಜಾನಪದ ವಿದ್ವಾಂಸರು ಕೂಡ ಆಗಿದ್ದಾರೆ. ಶ್ರೀಯುತರು ಈಗ ಸಮಾರೋಪ ಭಾಷಣವನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶಾಸ್ತ್ರೀಯ ಕನ್ನಡ ಅಧ್ಯಯನ ಅಂತಾರಾಷ್ಟ್ರೀಯ ಶಿಬಿರದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಡೀನ್ರವರಾದಂತಹ ಪ್ರೊಫೆಸರ್ ರಾಮನಾಥಂ ನಾಯ್ಡು ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಓ ಎಲ್ ನಾಗಭೂಷಣ್ ಸ್ವಾಮಿಯವರೇ, ಶಿಬಿರದ ಚಾಲಕ ಶಕ್ತಿ ಸೂತ್ರಧಾರರು ಆದಂತಹ ಡಾಕ್ಟರ್ ಆರ್ ವಿ ಎಸ್ ಅವರೇ, ಈ ಶಿಬಿರದ ಎಲ್ಲ ಸಂಪನ್ಮೂಲ ವಿದ್ವಾಂಸರೇ ಹಾಗೂ ಈ ಶಿಬಿರದ ಎಲ್ಲ ಫಲಾನುಭವಿಗಳೇ ಮತ್ತು ಇತರ ಅಧ್ಯಾಪಕ ಮಿತ್ರರೇ, ಸಮಾರೋಪ ಸಮಾರಂಭ ಹದಿನೈದು ನಿಮಿಷವನ್ನು ನಿಗದಿ ಮಾಡಿದ್ದಾರೆ. ಎಲ್ರಿಗೂ ಕೂಡ ಸಮಯ ನಿಗದಿ ಮಾಡಿದ್ದಾರೆ. ಒಂದು ಗಂಟೆಯಲ್ಲಿ ಈ ಕಾರ್ಯಕ್ರಮ ಮುಗಿಬೇಕಾಗಿದೆ. ಮೂರು ದಿನಗಳ ಈ ಯಶಸ್ವಿ ಕಾರ್ಯಕ್ರಮದ ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ನಾವಿದ್ದೇವೆ. ನಿಮ್ಮಗಳ ಉತ್ಸಾಹವನ್ನು, ಮುಖಭಾವವನ್ನು ನೋಡಿದರೆ ಈ ಶಿಬಿರ ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯಗೊಳ್ತಾ ಇದೆ ಅಂತ ನನಗಾದರೂ ಕೂಡ ಅನಿಸುತ್ತೆ. ಅದಲ್ಲದೆ ಬೇರೆ ಕಾರಣವೂ ಕೂಡ ಇದೆ. ಈ ಮೂರು ದಿನಗಳಲ್ಲಿ ಇಲ್ಲಿ ಉಪನ್ಯಾಸ ನೀಡಿದಂತಹ ಅಧ್ಯಾಪಕ ಸಂಪನ್ಮೂಲ ವ್ಯಕ್ತಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಈ ನಾಡಿನ ಘನ ವಿದ್ವಾಂಸರುಗಳು. ಹಾಗಾಗಿ ಈ ಸಮಾರಂಭ ಯಶಸ್ವಿಗೊಂಡಿದೆ ಎನ್ನುವುದರಲ್ಲಿ ಯಾವ ಅನುಮಾನವೂ ಕೂಡ ಇಲ್ಲ. ಆ ವಿಶ್ವಾಸದ ಮೇಲೆ ನಿಮ್ಮೆಲ್ಲರನ್ನೂ ಮತ್ತು ಅವರನ್ನು ಕೂಡ ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಈ ಶಿಬಿರವನ್ನು ಉದ್ಘಾಟನೆ ಮಾಡಿದಂಥವರು ನನ್ನ ಗುರುಗಳು ಆದಂಥ ಈ ನಾಡಿನ ಹಿರಿಯ ವಿದ್ವಾಂಸರು ಆದ ನಾಡೋಜ ಪ್ರೊಫೆಸರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿಗಳವರು. ಅವರ ಮಾತುಗಳನ್ನು ನೀವು ಕೇಳಿದ್ದೀರಿ, ನಾನು ಕೂಡ ಆಸಕ್ತಿಯಿಂದ ಬಂದು ಭಾಗವಹಿಸಿ ಅವರ ಮಾತುಗಳನ್ನ ಕೇಳಿದೆ. ಇದಕ್ಕೆ ಒಳ್ಳೆ ಚಾಲನೆಯನ್ನು ಅವರು ಕೊಟ್ಟಿದ್ದಾರೆ. ಒಂದು ದಿಕ್ಸೂಚಿ ಭಾಷಣವನ್ನು ಪ್ರೊಫೆಸರ್ ವೆಂಕಟಾಚಲ ಶಾಸ್ತ್ರಿಗಳವರು ಮಾಡಿದಂತಹದ್ದು. ಸುಂದರಮ್ಮ ಅವಾಗ ಹೇಳಿದರು, ಇವರಿಗೆ ಶಾಸ್ತ್ರಿಗಳು ಅಂತ ಹೆಸರಿಟ್ಟಿರೋದು ಅನ್ವರ್ಥವಾದಂತಹದ್ದು, ಶಾಸ್ತ್ರ ವಿಷಯಗಳಲ್ಲಿ ಪಾರಂಗತರು ಅನ್ನುವಂಥದ್ದು. ಅವರು ಆಡಿದಂಥ ಆರಂಭದ ಮಾತುಗಳು ನಿಮ್ಮ ಎಲ್ಲರೂ ನೆನಪಿನಲ್ಲಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ನೆನಪಿನಲ್ಲಿ ಇಡಬೇಕಾದಂಥ ಸಂಗತಿಗಳನ್ನು ಅವರು ನಮ್ಮ ಮುಂದೆ ಆ ದಿನ ಇಟ್ಟರು. ಕನ್ನಡ ಭಾಷೆ, ಸಾಹಿತ್ಯ ಇದನ್ನು ಹೇಗೆ ನಾವು ಉಳಿಸ್ಕೊಂಡು, ಬೆಳೆಸ್ಕೊಂಡು, ಬಳಸ್ಕೊಂಡು ಬರಬೇಕು ಅನ್ನುವಂಥದ್ದು, ಅದರ ಶಾಸ್ತ್ರೀಯತೆಯನ್ನು ಹೇಗೆ ಕಾಪಾಡ್ಕೊಳ್ಬೇಕು, ಅದರ ಅವಶ್ಯಕತೆ ಏನಿದೆ ಅನ್ನುವಂಥದ್ದು. ಪ್ರತಿಯೊಂದು ಪದಕ್ಕೂ ಪ್ರತಿಯೊಂದು ವಾಕ್ಯಕ್ಕೂ ಜೀವ ಇರುತ್ತೆ. ನಾವದನ್ನು ಸರಿಯಾಗಿ ಉಚ್ಚರಿಸದೆ ಹೋದರೆ, ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಸರಿಯಾಗಿ ಉಚ್ಚರಿಸದೆ ಹೋದರೆ, ವಾಕ್ಯವನ್ನು ಸರಿಯಾಗಿ ಮಾಡದೆ ಹೋದರೆ, ಓದುವುದನ್ನು ಸರಿಯಾಗಿ ಕ್ರಮಬದ್ಧವಾಗಿ ಓದದೆ ಹೋದರೆ ಆ ಪದಗಳು ಅಳುತ್ತವೆ, ಆ ವಾಕ್ಯಗಳು ಅಳುತ್ತವೆ ಅನ್ನುವಂಥ ಮಾತಿನಲ್ಲಿ ತುಂಬ ಅರ್ಥಗರ್ಭಿತವಾಗಿ ಅವರು ಕನ್ನಡ ಭಾಷೆಯನ್ನು ಮತ್ತು ಸಾಹಿತ್ಯವನ್ನು ಹೇಗೆ ನಾವು ಉಳಿಸ್ಕೊಂಡು ಬರಬೇಕು ಅನ್ನುವುದನ್ನು ಹೇಳಿದ್ದಾರೆ. ಈ ಮೂರು ದಿನಗಳಲ್ಲಿಯೂ ಕೂಡ ಅದೇ ಆಗಿರುವಂಥದ್ದು ಅನ್ನುವಂಥದ್ದು ನನ್ನ ಭಾವನೆ. ಯಾಕೆಂದರೆ ಪಠ್ಯವನ್ನು ಹೇಗೆ ಓದಬೇಕು, ಯಾವ ಪದ್ಯವನ್ನು ಹೇಗೆ ಓದಬೇಕು, ಹೇಗೆ ವ್ಯಾಖ್ಯಾನಿಸಬೇಕು, ಹೇಗೆ ಅರ್ಥೈಸಬೇಕು, ಇದು ಬೇರೆಯವ್ರಿಗೆ ಹೇಗೆ ಅದನ್ನು ಅರಿವು ಮಾಡಿಕೊಡುವಲ್ಲಿ ನಮ್ಮ ಶಿಕ್ಷಕರ ಪಾತ್ರ ಏನಿರುತ್ತೆ, ಯಾವ ರೀತಿಯದ್ದಾಗಿರುತ್ತೆ ಅನ್ನುವಂಥದ್ದು. ಹಾಗಾಗಿ ತಪ್ಪಾದ ಉಚ್ಚಾರಣೆಗಳನ್ನು ಗಮನದಲ್ಲಿಟ್ಟು ತಪ್ಪಿಸಿ ಅದನ್ನು ಸರಿಯಾದಂತಹ ಕ್ರಮದಲ್ಲಿ ಹೇಳುವ ಒಂದು ಒಂದು ಟ್ರೈನಿಂಗ್ ಅಥವಾ ಇದು ಇಲ್ಲಾಗಿದೆ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಯಾಕೆಂದರೆ ಇಡೀ ಜಗತ್ತು ಒಂದು ಶಿಸ್ತಿಗೆ ಒಳಪಟ್ಟಂತಹದ್ದು, ಶಿಸ್ತಿನ ವ್ಯಾಪ್ತಿಯಲ್ಲಿರುವಂಥದ್ದು. ದೊಡ್ಡದಾಗಲಿ ಸಣ್ಣ ಸಣ್ಣದಾಗಲಿ ಯಾವುದೇ ಆಗಲಿ ಎಲ್ಲ ಒಂದು ಚೌಕಟ್ಟಿನಲ್ಲಿ ಅದು ಕ್ರಮಬದ್ಧವಾಗಿ ನಡೆಯೋದಕ್ಕೆ ಸಾಧ್ಯ. ಆ ಚೌಕಟ್ಟನ್ನು ಮೀರಿದರೆ ಅದು ತನ್ನ ಅರ್ಥವನ್ನು ಕಳ್ಕೊಳ್ಳುತ್ತೆ ಅನ್ನುವಂಥದ್ದು ನಮ್ಮ ಗಮನದಲ್ಲಿರಬೇಕು. ಮನುಷ್ಯನ ವ್ಯಕ್ತಿಯನ್ನೇ ತೆಗೆದುಕೊಂಡರೂ ಕೂಡ ಅವನ ಬಾಲ್ಯ ಆಗ್ಬೋದು, ವಿದ್ಯಾರ್ಥಿ ಜೀವನ ಆಗ್ಬೋದು, ವೈವಾಹಿಕ ಜೀವನ ಆಗ್ಬೋದು, ಅಥವಾ ವೃತ್ತಿ ಬದುಕಾಗ್ಬೋದು, ಅಥವಾ ವೃದ್ಧಾಪ್ಯ ಜೀವನ ಆಗ್ಬೋದು. ಈ ಎಲ್ಲ ಹಂತಗಳಲ್ಲೂ ಕೂಡ ಅವನು ಹೇಗಿರಬೇಕು, ಹೇಗೆ ಜೀವಿಸಬೇಕು, ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, ಯಾವುದನ್ನು ಮಾಡಿದರೆ ಸರಿ, ಯಾವುದನ್ನು ಮಾಡಿದರೆ ತಪ್ಪು, ಈ ಒಂದು ಅರಿವನ್ನು ಇಟ್ಕೊಂಡು ಬದುಕಿದಾಗ ಅದಕ್ಕೆ ಬದುಕಿಗೊಂದು ಅರ್ಥ ಇರುತ್ತೆ ಅನ್ನುವಂಥದ್ದು. ಹಾಗೆ ಒಂದು ಸಾಹಿತ್ಯ ಆಗಲಿ ಭಾಷೆ ಆಗಲಿ ಇವನ್ನು ತೆಗೆದುಕೊಂಡೋಗ್ಲೂ ಕೂಡ ಈಗೇನು ಅದಕ್ಕೆ ವ್ಯಾಕರಣ ಅಂತ ಏನಿದೆ, ಛಂದಸ್ಸು ಅಂತ ಏನಿದೆ, ಅಥವಾ ಕಾವ್ಯಮೀಮಾಂಸೆ ಅಂತ ಏನಿದೆ, ಇವೆಲ್ಲವನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಮಾಡಿದಾಗ ಒಂದು ಭಾಷೆಯ ಸತ್ವ ಮಹತ್ವ ಅದನ್ನು ನಾವು ಕಾಪಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಅರಿವು ನಮ್ಮ ಪ್ರತಿ ಹೆಜ್ಜೆಯಲ್ಲೂ ಕೂಡ ಇರಬೇಕಾಗುತ್ತೆ ಅನ್ನುವುದನ್ನು. ಪಾಠ ಹೇಳುವಂಥದ್ದಷ್ಟೇ ಅಲ್ಲ, ಭಾಷೆಯ ಒಂದು ಮರ್ಯಾದೆ, ಭಾಷೆಗೂ ಕೂಡ ಒಂದು ಮರ್ಯಾದೆ ಇದೆ ಅನ್ನುವುದನ್ನು ನಾವು ಗಮನಿಸಬೇಕು. ಆ ಭಾಷೆಯ ಮರ್ಯಾದೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ನಾವು ಏನು ಎಚ್ಚರ ವಹಿಸಬೇಕು ಅನ್ನುವುದಕ್ಕೆ, ಅದಕ್ಕೆ ವಿಮರ್ಶೆ ಎನ್ನುವಂಥದ್ದು ಕೂಡ ಹುಟ್ಕೊಳ್ತು. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಮಾಡಬೇಕು, ಯಾವುದನ್ನು ಮಾಡಬಾರದು ಅನ್ನುವಂಥದ್ದನ್ನು ತಿದ್ದಿ ನಮ್ಗೆ ಹೇಳೋದಕ್ಕೆ. ಹಾಗಾಗಿ ಭಾಷೆ ಮತ್ತು ಸಾಹಿತ್ಯದ ಬಳಕೆಗೆ ಸಂಬಂಧಪಟ್ಟಂತೆ ಈ ಒಂದು ಶಿಬಿರ ಏನಿದೆ, ಇದರಲ್ಲಿ ಮೂರು ದಿನಗಳಲ್ಲಿ ಯಾವ್ಯಾವ ಕಾವ್ಯವನ್ನು ಹೇಗೆ ಓದಬೇಕು, ಹೇಗೆ ವ್ಯಾಖ್ಯಾನಿಸಬೇಕು ಇತ್ಯಾದಿ ಇತ್ಯಾದಿ ಎನ್ನ ಎಲ್ಲ ಪಂಡಿತರು ನಿಮಗೀಗ ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಆ ಓದುವ ಕ್ರಮದ ಮೂಲಕ ಮಾಡಿದಾಗ ಅದು ಅರ್ಥವತ್ ಅರ್ಥಪೂರ್ಣವಾಗಿರುತ್ತೆ ಅನ್ನುವಂಥದ್ದು. ಮತ್ತು ಈ ಶಿಬಿರದ ಮಹತ್ವವನ್ನು ಕುರಿತು ಹೇಳಿದಾಗ ಯಾತಕ್ಕೆ ಶಿಬಿರಗಳು ಯಾತಕ್ಕೆ ಮಹತ್ವವನ್ನು ಪಡ್ಕೊಳ್ತವೆ ಅನ್ನುವಂಥದ್ದು, ಅಥವಾ ಕಮ್ಮಟಗಳಾಗಲಿ ಶಿಬಿರಗಳಾಗಲಿ ಇವುಗಳನ್ನು ನಾವು ನೋಡಿದಾಗ ಒಂದು ರೀತಿ ಇದು ಕೆಲವು ಹೇಳೋದುಂಟು, ನನಗೆ ಹತ್ತು ವರ್ಷ ಸರ್ವೀಸ್ ಆಗಿದೆ, ಹದಿನೈದು ವರ್ಷ ಪಾಠ ಮಾಡಿದ್ದೀನಿ, ಇಪ್ಪತ್ತು ವರ್ಷ ಪಾಠ ಮಾಡಿದ್ದೀನಿ, ಇದರ ಅವಶ್ ಅವಶ್ಯಕತೆ ಇದೆಯೇ ನಮಗೆ ಅನ್ನುವಂಥದ್ದು. ಈಗ ಡ್ರೈವರ್ ಡ್ರೈವಿಂಗ್ ಲೈಸೆನ್ಸ್ ಐದು ವರ್ಷಕ್ಕೊಂದು ಸರಿ ರಿನ್ಯೂ ಆಗಬೇಕಾಗುತ್ತೆ ಆರ್ ಟಿ ಒ ಆಫೀಸ್ಗೆ ಹೋಗಿ. ಅವನು ಎಷ್ಟೇ ಪರಿಣತನಾಗಿದ್ದರೂ ಕೂಡ, ನೀವು ಎಷ್ಟೇ ಎಕ್ಸ್ಪರ್ಟ್ ಆಗಿದ್ದರೂ ಕೂಡ ಐದು ವರ್ಷಕ್ಕೊಂದ್ಸರಿ ರಿನ್ಯೂ ಆಗದೇ ಇದ್ದರೆ ಪೊಲೀಸ್ನವ್ರು ಹಿಡಿದಾಕ್ತಾರೆ ನಿಮಗೆ.
ಆದರೆ ನಮಗೂ ಕೂಡ ಇದು ಒಂದು ರೀತಿ ಟ್ರೈನಿಂಗ್ ಒಂದು ರೀತಿ. ಯಾಕೆಂದರೆ ನಾವು ಅನುಭವ ಹೆಚ್ಚಾದಷ್ಟು ತಾತ್ಸಾರ, ಉದಾಸೀನ ಮತ್ತು ಓವರ್ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಆಗ ನಾವು ತಪ್ಪುಗಳನ್ನು ಹೆಚ್ಚು ಮಾಡ್ತೇವೆ. ಯಾವಾಗ ಓವರ್ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ, ತಪ್ಪುಗಳು ಕೂಡ ಹೆಚ್ಚಾಗುತ್ತೆ. ಪರವಾಗಿಲ್ಲ, ರಾಂಗ್ ಸೈಡಲ್ಲಿ ಹೋಗಿ ಹೆಂಗೋ ತಪ್ಪಿಸ್ಕೋಬೋದು ಅನ್ನುವಂಥದ್ದು, ಅಥವಾ ಎಡಗಡೆ ಬಲಗಡೆ ಎರಡು ಕಡೆ ಈಗ ಸೈಡ್ ಹೊಡಿತೀವಿ ಈಗ ಇದರಲ್ಲಿ. ಇದು ಆ ತಪ್ಪುಗಳನ್ನು ಮಾಡಬಾರ್ದು ಅನ್ನುವಂಥದ್ದು ಎಲ್ಲೆಲ್ಲಿ.